Balu Belagundi ಅವರ ಪತ್ನಿ ಮಾಲಾಶ್ರೀ ಅವರಿಗೆ ವಿಡಿಯೋ ಕಾಲ್ ಅನ್ನ ಮಾಡಿ ಶುಭಾಶಯಗಳನ್ನ ತಿಳಿಸುವ ಮೂಲಕ ಗಗನ್ ಅವರು ಕೂಡ ಖುಷಿ ಪಡಿಸಿದ್ದಾರೆ, ಸರ್ಪ್ರೈಸ್ ಅನ್ನು ಕೂಡ ನೀಡಿದ್ದಾರೆ. ಎಸ್ ಹೌದು, ಇವತ್ತು ವಿಶೇಷವಾದಂತಹ ದಿನ. Balu Belagundi ಇದ್ದಾರಲ್ಲ, ಅವರ ಪತ್ನಿ ಮಾಲಾಶ್ರೀ ಅವರ ಹುಟ್ಟಿದ ಹಬ್ಬ. ಈ ಕಡೆ ಅಂದ್ರೆ Balu Belagundi ಬೆಂಗಳೂರಿನಲ್ಲಿ Saregamapa ಶೂಟಿಂಗ್ ನಲ್ಲಿ ಬ್ಯುಸಿಯಾಗಿರ್ತಾರೆ. ಬಿಡುವನ ಮಾಡ್ಕೊಂಡು ಮನೆಗೆ ಹೋಗಿ ಕೇಕ್ ಅನ್ನು ಕೂಡ ಕಟ್ ಮಾಡಿಸ್ತಾರೆ. ಕರೆಕ್ಟ್ ಆಗಿ 12 ಗಂಟೆಗೆ ಹೋಗಿ ಕೇಕ್ ಅನ್ನು ಕಟ್ ಮಾಡಿಸಿ ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾರೆ. ಗಗನ ಅವರು ಬೆಂಗಳೂರು ಶೂಟಿಂಗ್ ನಲ್ಲಿ ಅವರು ಕೂಡ ಬ್ಯುಸಿ ಇದ್ದಾರೆ. ಸೊ ವಿಡಿಯೋ ಕಾಲ್ ಮಾಡುವ ಮೂಲಕ Malashri Belagundi ಅವರಿಗೆ ಅಂದ್ರೆ Balu Belagundiಯ ಪತ್ನಿಗೆ ಶುಭಾಶಯಗಳನ್ನ ತಿಳಿಸ್ತಾರೆ. ಬಹಳಷ್ಟು ಖುಷಿಯಾಗಿದ್ದಾರೆ ಮತ್ತೆ ಮಗುವನ್ನು ಸಹ ನೋಡ್ತಾರೆ. ಅತ್ಯುತ್ತಮವಾದಂತಹ ಜೋಡಿ Balu Belagundi ಮತ್ತೆ ಮಾಲಾಶ್ರೀ ಇಬ್ಬರು ಕೂಡ ಗಾಯಕರಾಗಿದ್ರು. ಸ್ಟೇಜ್ ಪರ್ಫಾರ್ಮೆನ್ಸ್ ಗಳನ್ನ ನೀಡ್ತಿರಲ್ಲ, ಆ ಒಂದು ಟೈಮ್ ಕೂಡ ಚಿರಪರಿಚಯ. ಈಗ ಮುದ್ದಾದ ಮಗು ಕೂಡ ತುಂಬಾನೇ ಚೆನ್ನಾಗಿದೆ, ಆರೋಗ್ಯವಾಗಿಯೂ ಕೂಡ ಬೆಳೆಯುತ್ತಿದೆ. ಗಗನ ಅವರು ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಕಂಪ್ಲೀಟ್ ಆಗಿ ಬ್ಯುಸಿ ಇದ್ದಾರೆ. ಬಿಡುವನ ಮಾಡ್ಕೊಂಡು ವಿಡಿಯೋ ಕಾಲ್ ಮಾಡುವ ಮೂಲಕ ಶುಭಾಶಯಗಳನ್ನ ತಿಳಿಸಿದ್ದಾರೆ. Drone prathap ಒಟ್ಟಿಗೆ ಒಂದು ಕಪಲ್ ಆಗಿ ಕಂಟೆಸ್ಟೆಂಟ್ ಆಗಿ ಗಗನ ಭಾಗಿಯಾಗಿರುವಂತದ್ದು ಮೂರನೇ ಶೋ ಇದಾಗಿರುತ್ತೆ. ಕಿರುತೆರೆಯಲ್ಲಿ ರಿಯಾಲಿಟಿ ಶೋಗಳ ಮೂಲಕ ತುಂಬಾ ಹೆಸರುವಾಸಿಯಾಗಿದ್ದಾರೆ ಗಗನ ಅವರು. ಎಲ್ಲಾ ಕಡೆ ಗಗನ ಅವರದ್ದೇ ಮಾತಾಗಿರುತ್ತೆ. ಮತ್ತೆ ಒಳ್ಳೊಳ್ಳೆ ಆಫರ್ಸ್ ಗಳು ಕೂಡ ಸಿಗ್ತಿದೆ. ತುಂಬಾ ಚೆನ್ನಾಗಿ ಬೆಳೆಯುತ್ತಿದ್ದಾರೆ. ಜಾಹೀರಾತಿನ ಆಫರ್ಸ್ ಅಂತೂ ಹೆಚ್ಚು ಬರ್ತಾ ಇದೆ. ಸಾಕಷ್ಟು ಕಡೆ ಕೂಡ ಪ್ರೋಗ್ರಾಮ್ಗಳಿಗೆಲ್ಲ ಹೋಗ್ತಾ ಇರ್ತಾರೆ. ಗೆಸ್ಟ್ ಆಗಿ ಕೂಡ ಗಗನ ಅವರನ್ನ ಇನ್ವೈಟ್ ಮಾಡ್ತಾರೆ. ನಿಮ್ಗೂ ಕೂಡ ಇಷ್ಟನ ಗಗನ ಅವರು? ಸದ್ಯಕ್ಕೆ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಫೈನಲ್ ಹಂತಕ್ಕೆ ಹೋಗ್ತಾರ, ಏನಾಗುತ್ತೆ? ಸಖತ್ತಾಗಿ ಕೂಡ ಆಟ ಆಡ್ತಾ ಇದ್ದಾರೆ, ನೋಡ್ಬೇಕು. ಸೊ ನಿಮ್ಗೂ ಕೂಡ ಇಷ್ಟವಾಗಿದ್ರೆ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.